ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಇದೇ ಏಳನೇ ತಾರೀಕಿಂದ ಪಿತೃಪಕ್ಷ ಪ್ರಾರಂಭ. ಪಕ್ಷ ಅಂದರೆ ಹದಿನೈದು ದಿನಗಳ ಒಂದು ಕಾಲ ಅಂತ ಕರೆದ್ವಿ. ಅಮಾವಾಸ್ಯೆ ಅಂದರೆ ಪೌರ್ಣಮಿ ಬರ್ತಕ್ಕಂಥ ಸಮಯದಿಂದ ಮುಂದಿನ ಮಹಾಲಯ ಅಮಾವಾಸ್ಯೆವರೆಗೂ ಇರತಕ್ಕಂಥದ್ದು ಈ ಪಿತೃಪಕ್ಷದ ಸಮಯ. ಈ ಪಿತೃಪಕ್ಷದಲ್ಲಿ ಪರಮಾತ್ಮ ವಿಷ್ಣು ಪರಮಾತ್ಮನ ಹೇಳಿರ್ತಕ್ಕಂಥದ್ದು, ನೀನು ದೇವಾ ದೇವತೆಗಳನ್ನು ಪೂಜೆ ಮಾಡದಿದ್ರು ಪರವಾಗಿಲ್ಲ, ಪಿತೃಗಳನ್ನು ಶಾಂತಿಯನ್ನು ಮಾಡು, ಶ್ರಾದ್ದ ಕಾರ್ಯಗಳನ್ನು ಮಾಡು, ಪಿತೃಗಳನ್ನು ನೆನೆಸು, ಅವರಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡು. ಹಾಗೆ ಹಿರಿಯರ ಒಂದು ಪಾಲನೆಯನ್ನು ಹೇಗೆ ಬಂದಿರತಕ್ಕಂಥದ್ದನ್ನು, ಗುರು ಹಿರಿಯರ ಧರ್ಮವನ್ನು ಪಾಲನೆಯನ್ನು ಮಾಡ್ತಕ್ಕಂಥದ್ದನ್ನು ಫಾಲೋಅಪ್ ಮಾಡು. ಇದು ಸತ್ಯ. ಹಿರಿಯರ ಪೂಜೆಯ ಮಹತ್ವ ನೋಡಿ ಭಾಳ ಮುಖ್ಯವಾಗಿ ನಾವು ಪಿತೃಪಕ್ಷದಲ್ಲಿ ಹಿರಿಯರನ್ನು ಪೂಜೆ ಮಾಡೋದ್ರಿಂದ ಪಿತೃದೋಷಗಳು ಅಂತ ಕರೆದ್ವಿ. ಪಿತೃದೋಷ ನಿಮಗೆ ಹೇಗೆ ಬರ್ತದೆ ಆಲ್ರೆಡಿ ಹಲವಾರು ನಾನು ವಿಡಿಯೋದಲ್ಲೇ ಕೊಟ್ಟಿದ್ದೇನೆ. ಪಿತೃದೋಷ ಹೇಗೆ ಇರ್ತಕ್ಕಂಥದ್ದಿರ್ತದೆ, ಪಿತೃವಿನ ಒಂದು ದೋಷದ ನಿವಾರಣೆ ಪಿತೃಪಕ್ಷದಲ್ಲಿ ಹೇಗೆ ಮಾಡ್ಕೋಬೇಕು, ಇದು ಭಾಳ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾವು ದೇವಾನ್ ದೇವತೆಗಳನ್ನು ನೆನೆಯದೆ ಪಿತೃವನ್ನು ನೆನೆತಕ್ಕಂಥ ಒಂದು ಪಕ್ಷವನ್ನೇ ಪಿತೃಪಕ್ಷ. ಪಕ್ಷ ಅಂದರೆ ಹದಿನೈದು ದಿನಗಳು ಅವರನ್ನು ನೆನೆತಕ್ಕಂಥದ್ದು, ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ಇವೆಲ್ಲ ಪಿತೃಪಿಂಡವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು ಎಲ್ಲವನ್ನ ಮಾಡ್ತಾ ಇದ್ದಾರೆ. ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿಯಾದಂಥ ಪದ್ಧತಿಗಳನ್ನು ಇಟ್ಕೊಂಡಿದ್ದಾರೆ. ಆಯಾ ಪದ್ಧತಿಗನುಸರಣವಾಗಿ ಮಾಡ್ತಕ್ಕಂಥದ್ದಿರುತ್ತೆ. ಮಹಾಲಯ ಅಮಾವಾಸ್ಯೆ ದಿನ ಪಿತೃವನ್ನ ಅಂದರೆ ಪೂಜೆ ಮಾಡ್ತಕ್ಕಂಥದ್ದು ಪಿತೃಪಕ್ಷದಲ್ಲಿ ಆ ಒಂದು ಸಮಯದಲ್ಲಿ ಮಹಾಲಯ ಅಮಾವಾಸ್ಯೆ ವಿಶೇಷವಾಗಿರ್ತಕ್ಕಂಥ ಪಿತೃಗಳ ಕಾರ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ಸಮಯ. ಅಲ್ಲಿಂದ ಅಂದರೆ ಏಳನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ಈ ಪಕ್ಷದಲ್ಲಿ ಯಾರು ಪಿತೃವಿನ ಒಂದು ಪೂಜಾ ಕೈಂಕರ್ಯಗಳನ್ನು, ಪಿಂಡ ಪ್ರದಾನವನ್ನು ಸರಿಯಾಗಿ ಮಾಡ್ತಾರೋ ಜಾತಕದಲ್ಲಿ ಪಿತೃದೋಷ ನಿವಾರಣೆ. ಒಂದು ಸಿಂಪಲ್ ಆಗಿ ನಿಮಗೆ ಹೇಳ್ಬಿಡ್ತೇನೆ, ಯಾರ್ಯಾರು ಈ ವಿಡಿಯೋಸ್ ನೋಡಿಲ್ಲ ಖಂಡಿತವಾಗಿ ನೋಡಿ. ಪಿತೃಪಕ್ಷ ಅಂದರೆ ಅರ್ಥ ಆಯ್ತು, ಪಿತೃದೋಷ ಅಂದರೆ ಏನು? ಜಾತಕದ ವಿಚಾರದಲ್ಲಿ, ಜಾತಕದಲ್ಲಿ ಇಲ್ಲಿ ಪ್ರಬಲವಾಗಿ ಸೂರ್ಯನ ತತ್ವ ಬಹಳ ಮುಖ್ಯ. ಸರ್ವ ಪಿತೃಗಳಿಗೆ ಸೂರ್ಯನ ಒಂದು ಮಹತ್ವ ಬಹಳ ಮುಖ್ಯವಾಗುತ್ತೆ. ಪಿತೃಸ್ಥಾನವನ್ನು ಗ್ರಹಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು ಸೂರ್ಯದೇವನಿಗೆ.
ಈ ಸೂರ್ಯ ಬಹಳ ಮುಖ್ಯವಾಗಿ ಆಡಳಿತ ಮಾಡ್ತಕ್ಕಂಥದ್ದು ನಮ್ಮ ಜಾತಕದಲ್ಲಿ ಬಹಳ ಉತ್ಕೃಷ್ಟವಾಗಿ ಪಂಚಮ ಸ್ಥಾನ ಅಂತ ನೋಡೋದು. ಈ ಪಂಚಮ ಸ್ಥಾನ ಪೂರ್ವ ಪುಣ್ಯ ಸ್ಥಾನ. ನೀನು ಪೂರ್ವ ಪುಣ್ಯದಿಂದ ಏನು ದೋಷ ಮತ್ತು ಏನು ಒಂದು ಶುಭವನ್ನು ತಂದಿದ್ಯಾ ಅಂತ ಅರ್ಥ. ಆದರೆ ಪಿತೃದೋಷ ಅಂದ್ರೆ ಏನು? ಬಹಳ ಮುಖ್ಯವಾಗಿ ಅದು ಬಹಳ ಮುಖ್ಯ. ಒಂಬತ್ತರ ಸ್ಥಾನ ಅಂದ್ರೆ ಭಾಗ್ಯಸ್ಥಾನದ ಕೊರತೆ. ತಂದೆಯಿಂದ ಬಂದಿರತಕ್ಕಂಥ ದೋಷ ಅಲ್ಲ. ಹಾಗೆ ತಂದೆ ಪಾಪ ಮಾಡಿದ್ದು ನಮಗೆ ಬಂದಿದೆ, ಆದ್ರಿಂದ ನಿಮಗೆ ಸಂಕ ಸರ್ವ ಸಂಕಷ್ಟಗಳು ಬರ್ತಾ ಇದೆ. No, never, not like that. ಪಿತೃದೋಷ ಅಂದ್ರೆ ಏನು? ಪಿತೃದೋಷ ಅಂದ್ರೆ ಭಾಗ್ಯದ ಕೊರತೆ. ಎಕ್ಸಾಂಪಲ್ ನಿಮ್ಗೆ ಹೇಳಬೇಕು ಅಂದ್ರೆ, ಕಡು ಕಷ್ಟವಿದ್ದಾಗ ನಿಮಗೆ ಯಾರು ಸಹಾಯಕ್ಕೆ ಬರೋದಿಲ್ವೋ ಅದೇ ಪಿತೃದೋಷ. ಒಬ್ಬ ರೋಡಲ್ಲಿ ಆಕ್ಸಿಡೆಂಟ್ ಆಗಿಬಿದ್ರು, ಬಿದ್ದು ಒದ್ದಾಡ ಸಾಯ್ತಾ ಇದ್ರು, ಯಾರು ಅವನ ಕಡೆ ತಿರುಗು ನೋಡಲ್ವೋ ಅದು ಪಿತೃದೋಷ. ಅಲ್ಲಿ ಒಂಬತ್ತರ ಸ್ಥಾನ ವೀಕ್ ಅಂತ ಅರ್ಥ. ಒಂಬತ್ತರ ಸ್ಥಾನ ಅಂದ್ರೆ ಏನು? ಹ್ಯಾಂಡ್ ಹೋಲ್ಡಿಂಗ್, ಯಾರು ಕೈ ಹಿಡಿದಲೇ ಇರ್ತಕ್ಕಂಥ ವಿಚಾರ, ಇದೇ ಪಿತೃದೋಷದ ಒಂದು ತತ್ವ. ಯಾರು ಕೂಡ ಅವನನ್ನ ಸಹಾಯಕ್ಕೆ ಬರದಲೇ ಇರ್ತಕ್ಕಂಥದ್ದೇ ಪಿತೃವಿನ ಒಂದು ದೋಷ. ಅರ್ಥಾತ್ ಬಹಳ ಸರಳವಾಗಿ ಹೇಳಬೇಕು ಅಂದ್ರೆ ನಿಮಗೆ ದೇವರ ಆಶೀರ್ವಾದ ಕಡಿಮೆ ಇರುತ್ತೆ. ಒಂಬತ್ತರ ಸ್ಥಾನ ಧರ್ಮಸ್ಥಾನ, ಗುರುವಿನ ಸ್ಥಾನ, ಗುರುವಿನ ಅನುಗ್ರಹ ಇಲ್ದಲೇ ಇರ್ತಕ್ಕಂಥದ್ದೇ ಪಿತೃದೋಷ. ಅದು ಜಾತಕದಲ್ಲಿ ಹೇಗೆ ನೋಡಬೇಕು? ಸೂರ್ಯನೊಟ್ಟಿಗೆ ಕ್ರೂರಗ್ರಹಗಳ ಸಮ್ಮಿಲನವಿದ್ದಾಗ ಅಂತ ನೋಡುದು. ಸೂರ್ಯನ ಜೊತೆ ಕ್ರೂರಗ್ರಹಗಳಿರಬೇಕು ಅಂತ ಹೇಳ್ತು. ಅಥವಾ ಸಿಂಹರಾಶಿಯಲ್ಲಿ ಕ್ರೂರಗ್ರಹಗಳ ಸಂಯೋಗವಿದ್ದಾಗಲೂ ಸಹಿತವಾಗಿ ಪಿತೃದೋಷ ಬರ್ತದೆ. ಹಾಗೆ ಇನ್ನೂ ಒಂದು ವಿಚಾರದಲ್ಲಿ ನಾವು ನೋಡಬೇಕಾದ್ರೆ, ಸೂರ್ಯ ತನಹ ತನ್ನ ಸ್ವತಃ ಮನೆಯಲ್ಲಿದ್ದರೂ, ಫಾರ್ ಎಕ್ಸಾಂಪಲ್ ನಿಮಗೆ ಧನುರ್ಲಗ್ನವಾಗಿದ್ದು ಒಂಬತ್ತರ ಸ್ಥಾನದಲ್ಲಿ ಸೂರ್ಯನಿದ್ದಾಗಲೂ ಸಹಿತವಾಗಿ ನಿಮಗೆ ಪಿತೃದೋಷ ಬರ್ತದೆ, ಕಾರಕೋ ಭಾವನಾಶಾಯವನ್ನವಾಗಿ. ಹಾಗೆ ಸೂರ್ಯ ದುಸ್ಥಾನಗಳಲ್ಲಿದ್ದಾಗಲೂ ಕೂಡ ಪಿತೃದೋಷ ಬರುತ್ತೆ. ಆರು, ಎಂಟು, ಹನ್ನೆರಡರ ಸ್ಥಾನದಲ್ಲಿದ್ದಾಗಲೂ. ನೋಡಿ, ನಾಲ್ಕು ರೀತಿಯಾಗಿ ವ್ಯಾಖ್ಯಾನವನ್ನು ಮಾಡಿಬಿಟ್ರು. ಒಂದು, ಸೂರ್ಯ ಕ್ರೂರಗ್ರಹಗಳ ಸಂಯೋಗವಿದ್ದಾಗ ಶನಿ, ಕುಜ, ಕೇತು, ರಾಹು ಈ ರೀತಿಯಾದಂಥ ಗ್ರಹಗಳ ಸಂಯೋಗವಿದ್ದಾಗ ಅಲ್ಲೂ ಕೂಡ ನಿಮಗೆ ಪಿತೃದೋಷ ಬರ್ತದೆ. ಹಾಗೆ ಸೂರ್ಯ ತ್ರಿಕ್ಸ್ಥಾನಗಳಲ್ಲಿ, ತ್ರಿಕ್ಸ್ಥಾನ ಅಂದ್ರೆ ಅರ್ಥಾತ್ ಏನು? ಆರು, ಎಂಟು, ಹನ್ನೆರಡರ ಸ್ಥಾನಗಳಲ್ಲಿದ್ದಾಗಲೂ ದುಸ್ಥಾನ ಅಂತ ಕೂಡ ಕರೆದ್ವಿ. ಹಾಗೆ ಸೂರ್ಯ ತನ್ನ ಸ್ವತಃ ಮನೆಯಲ್ಲಿದ್ದಾಗಲೂ ಪಿತೃದೋಷ ಬರ್ತಕ್ಕಂಥದ್ದಿರುತ್ತೆ. ಅಥವಾ ಸೂರ್ಯನ ಮನೆಯಲ್ಲಿ ಅಂದ್ರೆ ಸಿಂಹರಾಶಿಯಲ್ಲಿ ಕ್ರೂರಗ್ರಹಗಳಿದ್ದಾಗಲೂ ಪಿತೃದೋಷ, ಇದು ಸತ್ಯ.
ಪಿತೃದೋಷ ನಿವಾರಣೆಗೆ ಏನು ಮಾಡಬೇಕು ಗುರುಗಳೇ? ಹಾಗಾಗಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಪಿತೃವಿನ ಒಂದು ನಾಮಸ್ಮರಣೆ. ನಾನು ಅನೇಕ ವಿಡಿಯೋದನ್ನು ಪಿತೃದೋಷಕ್ಕೆ ಮಾಡಿದ್ದೇನೆ. ಈ ಒಂದು ಕಾಲದಲ್ಲಿ, ಹದಿನೈದು ದಿನಗಳ ಕಾಲದಲ್ಲಿ ಸಾಧ್ಯವಾದಷ್ಟು ಕೂಡ ಪಿತೃ ಸಮಾನರಿಗೆ ಪಿತೃ ಸಮಾನರಿಗೆ ಗೋಧಿಯ ಪಾಯಸವನ್ನು ಹಂಚಿ, ಖಂಡಿತವಾಗಿ ಗೋಧಿಯ ಪಾಯಸ ಪಿಂಡ ಪ್ರದಾನ ಆಯಾ ಒಂದು ಕ್ಷೇತ್ರ ಫಲಗಳ ಅನುಗುಣವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ನೋಡಿ, ಪಿತೃದೋಷ ಬರೇ ಪೂಜಾ ಕೈಂಕರ್ಯಗಳಿಂದ ನಿಮಗೆ ಸರಿಪಡಿಸ್ಕೊಳ್ತೀನಿ ಅಂತಕ್ಕಂಥದ್ದು ಶತಃ ಕಷ್ಟದ ವಿಚಾರ, ತುಂಬ ಕಷ್ಟದ ವಿಚಾರ. ಪಿತೃದೋಷ ನಿವಾರಣೆ ಮಾಡ್ಕೊಂಬಂದೆ ಗುರುಗಳೇ ಅಂತ ಹೇಳ್ತಿದ್ದೇವೆ. ಬಟ್ ಪಿತೃ ಸಂ ಪಿತೃದೋಷ ನಿವಾರಣೆಗೆ ಜಾತಕದಲ್ಲಿ ಸತತ ಹೋರಾಟವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹದಿನೈದು ದಿನಗಳ ಕಾಲವನ್ನು ನಾವು ಪಿತೃವನ್ನು ಆಚರಣೆ ಮಾಡಿದ ಕೂಡಲೇ ಪಿತೃದೋಷ ಹೋಗ್ತದೆ, ಅದು ಸ್ವಲ್ಪ ಕಷ್ಟದ ಸಂಗತಿ. ಜಾತಕದ ಪ್ರಕಾರ ಸರ್ವ ಪಿತೃಗಳಿಗೆ ತಂದೆ ಆಗಿರ್ತಕ್ಕಂಥದ್ದು ಶಿವನ ಆರಾಧನೆಯನ್ನು ಮಾಡು. ಯಾವಾಗಲೂ ನಿನಗೆ ಒಂಬತ್ತರ ಸ್ಥಾನದ ಭಾಗ್ಯದ ಸ್ಥಾನದ ಒಂದು ಮಹತ್ವ ವಾಪಸ್ ಬರ್ತದೆ ಅಂತ ಹೇಳುತ್ತೆ. ಯಾರು ಪಿತೃ ದೋಷ ನಿವಾರಣೆಗೋಸ್ಕರ ಶಿವನನ್ನ ಆರಾಧನೆಯನ್ನ ಮಾಡಬೇಕಾಗ್ತದೆ. ಅಷ್ಟು ಪವಿತ್ರತೆಯನ್ನ ಪಿತೃ ಪಕ್ಷದಲ್ಲಿ ಶಿವನ ರೂಪದಲ್ಲಿ ನಮಗೆ ತಂದೆ ತಾಯಿಗಳನ್ನ ಹಿರಿಯರನ್ನ ಕೊಟ್ಟಿರ್ತಕ್ಕಂಥದ್ದು ಸಾಧ್ಯತೆ ನೋಡ್ತೇವೆ. ಸ್ನೇಹಿತರೆ, ಯಾರು ಪಿತೃದೋಷವನ್ನು ನಿವಾರಣೆ ಮಾಡ್ಕೋಬೇಕು, ಪಿತೃದೋಷದಿಂದ ನಿಮಗೆ ಅಡೆತಡೆಗಳು ಬರ್ತದೆ. ಸರಿಯಾದಂಥ ಒಂದು ಸಮಯದಲ್ಲಿ ಗ್ರೋತ್ ಸಿಗದ್ ಕಷ್ಟ. ಜಾತಕದ ವಿಚಾರ ತಗೊಂಡಾಗ ಪೊಟೆನ್ಷಿಯಾಲಿಟಿ ಕಷ್ಟ ಆಗ್ತದೆ. ಗುರುಗಳೇ, ನಾನು ಶತಗತ ಪ್ರಯತ್ನವನ್ನು ಮಾಡ್ತಿದ್ದೇನೆ, ಯಾವುದೇ ಆದಂಥ ಒಂದು ಸಮಯಕ್ಕೆ ಸರಿಯಾಗಿ ಕೆಲಸಗಳಾಗ್ತಾ ಇಲ್ಲ, ಅಡೆತಡೆಗಳು ಬರುತ್ತೆ, ಕಟ್ಟಾಗುತ್ತೆ, ಒಂದಲ್ಲ ಒಂದು ಸಮಸ್ಯೆ ಬರುತ್ತೆ because of ಪಿತೃದೋಷ. ಖಂಡಿತವಾಗಿ ಈ ಪಿತೃದೋಷ ನಿವಾರಣೆಗೆ ನಾನು ಬಹಳ ಸರಳವಾಗಿರ್ತಕ್ಕಂಥ ಮಂತ್ರವನ್ನು ಕೊಡುತ್ತೇನೆ. ಈ ಹದಿನೈದು ದಿನಗಳ ಕಾಲ ನೂರ ಎಂಟು ಬಾರಿ ಪ್ರತಿ ದಿವಸ ಈ ಮಂತ್ರವನ್ನು ಪಠಣೆ ಮಾಡೋದ್ರಿಂದ ನಿಮಗೆ ಪಿತೃದೋಷದ ನಿವಾರಣೆ ಕಡಿಮೆ ಆಗ್ತಾ ಬರುತ್ತೆ, ದೋಷ ನಿವಾರಣೆ ಕಡಿಮೆ ಆಗ್ತಾ ಬರುತ್ತೆ. ಪ್ರತಿ ವರ್ಷ ಪಿತೃದೋಷ ಪಿತೃಪಕ್ಷ ಬರ್ತದೆ. ಬಹಳ ವಿಶೇಷವಾಗಿ ಈ ಒಂದು ಸಂದರ್ಭಗಳಲ್ಲಿ ಹೆಚ್ಚಿನದಾಗಿ ತಾವು ಹಳದಿ ವಸ್ತ್ರಗಳನ್ನು ಧಾರಣೆಯನ್ನು ಮಾಡಿಕೊಳ್ಳಿ. ಜೊತೆಗೆ ಗೋಧಿಯ ಪಾಯಸ, ಹಳದಿ ವಸ್ತ್ರದಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಅಷ್ಟು ಮುಖ್ಯ ಆಗ್ತದೆ. ವೃದ್ಧಾಶ್ರಮಗಳಿಗೆ ನೀವು ಗೋಧಿಯ ಪಾಯಸಗಳನ್ನು, ಗೋಧಿ ಆ ಥರದ ವಿ ವಸ್ತುಗಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಸ್ನೇಹಿತರೆ, ಬಹಳ ವಿಶೇಷವಾಗಿ ಪಿತೃವಿನ ಒಂದು ದೋಷದ ನಿವಾರಣೆಗೋಸ್ಕರ ಪ್ರತಿ ದಿವಸ ಸರಳವಾಗಿರ್ತಕ್ಕಂಥ ಮಂತ್ರವನ್ನು ನಾನು ನಿಮ್ಮ ಸ್ಕ್ರೀನ್ ಮುಂದೆ ಹಾಕ್ತಿರ್ತೇನೆ. ನೀವು ಪ್ರತಿ ದಿವಸ ನೀವು ದಕ್ಷಿಣ ಅಭಿಮುಖವಾಗಿ ಕೂತು ಈ ಮಂತ್ರವನ್ನು ಪಠಣೆ ಮಾಡಬೇಕು, ಬಹಳ ಮುಖ್ಯವಾಗಿ.
ರಾತ್ರಿಯ ಸಮಯದಲ್ಲಾದರೂ ಮಾಡಬಹುದು. ರಾತ್ರಿಯ ಸಮಯ ವಿಶೇಷವಾಗಿ ಆರರಿಂದ ಎಂಟು ಗಂಟೆಯ ಸಮಯ ಒಳಗಡೆ ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ದೇಹಿ ಫಟ್ ಸ್ವಾಹ ಮಂತ್ರಗಳನ್ನು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿ. ಪ್ರತಿ ದಿವಸ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ಳಿ. ಹಾಗೆ ಪಿತೃ ಸಮಾನರಾಗಿರ್ತಕ್ಕಂಥವ್ರಿಗೆ ನಿಮ್ಮ ಕೈಲಾದ ಸಹಾಯ, ಹಳದಿ ವಸ್ತ್ರಗಳ ದಾನವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಯಾವಾಗಲೂ ಕೂಡ ಅಷ್ಟಗಂಧವನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಜೊತೆಗೆ ಹಳದಿ ವಸ್ತ್ರ ವೇರ್ ಮಾಡ್ತಕ್ಕಂಥದ್ರೆ ಧಾರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ಯಾರು ಈ ರೀತಿಯಾದಂಥ ಪರಿಹಾರಗಳನ್ನು ಮಾಡ್ಕೊಳ್ಳೋಕ್ಕೆ ಇಚ್ಛೆಯನ್ನು ಮಾಡ್ತಾರೋ ಖಂಡಿತವಾಗಿ ನಿಮಗೆ ಪಿತೃದೋಷ ನಿವಾರಣೆ ನಿಧಾನಕ್ಕೆ ಕಡಿಮೆ ಆಗ್ತಾ ಬರ್ತದೆ. ಜಾತಕದಲ್ಲಿ ಉಜ್ವಲತೆ ಬರುತ್ತೆ. ಜಸ್ಟ್ ನಾವೊಂದು ಯಾವುದೇ ಒಂದು ಜ್ಯೋತಿಷಿಗಳ ಹತ್ರ ಮತ್ತೊಂದು ಹತ್ರ ಹೋದರೆ ಜಾತಕದಲ್ಲಿ ಪಿತೃದೋಷ ಇದೆಯಮ್ಮ, ಪಿತೃದೋಷ ನಿವಾರಣೆ ಮಾಡ್ಕೊಳ್ಳಿ, ಅಡೆತಡೆಗಳು ಜಾಸ್ತಿ ಇದೆ, ಸರಿಯಾದಂಥ ಸಮಯಕ್ಕೆ ಮದುವೆ ಆಗ್ತಾ ಇಲ್ಲ, ಮಕ್ಕಳಾಗ್ತಾ ಇಲ್ಲ, ಅನೇಕ ರೀತಿಯಾದಂಥ ಭಾಗ್ಯೋದಯ ಸಿಗ್ತಾ ಇಲ್ಲ, ಯಾಕೆ ವಿಚಾರದಲ್ಲಿ ನಾವು ನೋಡಿದಾಗ ಪಿತೃದೋಷ. ನಾನು ಆಗಲೇ ಪಿತೃದೋಷ ಹೇಗೆ ಬರುತ್ತೆ ಜಾತಕದಲ್ಲಿ ನಿಮಗೆ ತಿಳಿಸಿದ್ದೇನೆ ಅಲ್ವಾ. ನೀವು ಅನೇ ಯಾವಾಗಲೋ ಒಮ್ಮೆ ಪಿತೃದೋಷವನ್ನು ನಿವಾರಣೆ ಮಾಡಿಕೊಂಡ ತಕ್ಷಣಕ್ಕೆ ಪಿತೃವಿನ ಒಂದು ದೋಷ ನಿವಾರಣೆ ಆಗ್ತಕ್ಕಂಥದ್ದು ಜಾತಕದಲ್ಲಿ ಕಷ್ಟ. ಹಾಗಾಗಿ ಈ ಒಂದು ಸಂದರ್ಭಗಳಲ್ಲಿ ಸು ಅವು ಸುವರ್ಣ ಅವಕಾಶಗಳಿವೆಲ್ಲ. ಪರಮಾತ್ಮನೇ ನಿಮಗೆ ಅವಕಾಶವನ್ನು ಕೊಟ್ಟಾಗ ನಾನು ಪೂಜೆ ಮಾಡ್ತಿದ್ರು ಪರವಾಗಿಲ್ಲ, ನೀನು ಪಿತೃವಿನ ಶ್ರಾದ್ದ ಕಾರ್ಯಗಳನ್ನು, ಪಿತೃವನ್ನು ನೆನೆತಕ್ಕಂಥ ಕಾರ್ಯಗಳನ್ನು ಈ ಹದಿನೈದು ದಿನಗಳಲ್ಲಿ ಮಾಡು, ನಿಮಗೆ ಅಮೋಘವಾಗಿರ್ತಕ್ಕಂಥ ಭಾಗ್ಯವನ್ನು ನಾನು ಕೊಡ್ತೇನೆ ಅಂತಕ್ಕಂಥದ್ದು ವಾಗ್ದಾನ. ಪಿತೃವಿನ ಆಶೀರ್ವಾದ ನಿಮ್ಮ ಮೇಲೆ ಸಿಗ್ತಕ್ಕಂಥದ್ದಿರ್ತದೆ. ಆ ಪಿತೃವಿನ ಆಶೀರ್ವಾದ ನಿಮ್ಮ ಮೇಲೆ ಬಿದ್ದಾಗ ಖಂಡಿತವಾಗಿ ನಮಗೆ ಶುಭ ಕಾರ್ಯಗಳು ಶುಭವನ್ನು ತರ್ತಕ್ಕಂಥದ್ದು, ಮನೆಗೆ ಶುಭವನ್ನು ತರ್ತಕ್ಕಂಥದ್ದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಖಂಡಿತವಾಗಿ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಪಿತೃಪಕ್ಷದಲ್ಲಿ, ಕೆಲವರು ಯುಗಾದಿ ಹಬ್ಬದಲ್ಲಿ ಮಾಡ್ತಕ್ಕಂಥದ್ದು, ಕೆಲವೊಂದು ಪದ್ಧತಿಗಳ ಅನುಗುಣವಾಗಿ ಆಯಾ ಪಿತೃವಿನ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದಿದೆ. ಈ ಒಂದು ಪಕ್ಷ ಪಿತೃವಿನ ಪೂಜೆಗೋಸ್ಕರನೇ ಅನುಗುಣವಾಗಿರೋದ್ರಿಂದ ಖಂಡಿತವಾಗಿ ಬಹಳ ವಿಶೇಷವಾಗಿ ಪಿತೃವಿನ ಆರಾಧನೆಯನ್ನು ನಾವು ಮಾಡಿಕೊಳ್ಳೋಣ. ಪರಮಾತ್ಮನಾಗಿರ್ತಕ್ಕಂಥ ವಿಷ್ಣುವಿನ ಅನುಗ್ರಹದ ಮೇರೆಗೆ ನಾವು ಆದಷ್ಟು ಕೂಡ ಈ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ನೀವೇ ನೋಡ್ಕೊಳ್ಳಿ, ನಾನು ಆಲ್ರೆಡಿ ಹೇಳಿದ್ದೇನೆ ಲಗ್ನದಿಂದ ಹೇಗೆ ಹೇಗೆ ನೋಡ್ಕೋಬೇಕು ಅಂತಕ್ಕಂಥ ವಿಚಾರಗಳನ್ನು. ಇಷ್ಟು ಮಾಡ್ಕೊಳ್ತಾ ಬಂದರೆ ಯೂಶಲಿ ನಿಮಗೆ ನಿಧಾನಕ್ಕೆ ಪಿತೃವಿನ ದೋಷ ನಿವಾರಣೆ ಆಗುತ್ತೆ, ಹಾಗೆ ನಮಗೆ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯಗಳ ನಿರ್ಮಾಣ ಆಗುತ್ತೆ. ಕಷ್ಟಕ್ಕೆ ಯಾರಾದರೂ ಸಹಾಯ ಮಾಡ್ತಕ್ಕಂಥದ್ದು ನಿಮಗೆ ತೋಚುತ್ತೆ. ನೋಡಿ, ಒಂದು ತಿಳ್ಕೊಳ್ಳಿ, ನಿಮಗೆ ಪಿತೃದೋಷ ನಿವಾರಣೆ ಮಾಡಿಕೊಂಡಕ್ಕೆ ಉಜ್ವಲವಾಗ್ತಕ್ಕಂಥದ್ದಿರುತ್ತೆ ಅನ್ನೋದಕ್ಕಂತಕ್ಕಿಂತ ನಮಗೆ ಯಾರಾದರೂ ಒಬ್ಬರ ದೇವರ ಒಂದು ರೂಪದಲ್ಲಿ ಸಹಾಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಈ ಪಿತೃದೋಷ ನಿಮಗೆ ಹಲವಾರು ಒಂದು ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದು ಕೂಡ ಇರ್ತದೆ. ಈ ಕೆಲಸಗಳನ್ನು ಯಾರು ಕರೆಕ್ಟಾಗಿ ಹಾಗೆ ಯಾರು ಪ್ರತಿದಿನ ಹದಿನೈದು ದಿನಗಳ ಮಂತ್ರವನ್ನು ಪಠಣೆ ಮಾಡಿದ್ದಲ್ಲಿ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಆ ಪಿತೃವಿನ ಅನುಗ್ರಹ ನಿಮ್ಮ ಮೇಲೆ ಸಿಗಲಿ, ದೋಷಗಳು ನಿವಾರಣೆ ಆಗಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.